ಪ್ರತಿಯೊಬ್ಬರೂ ಅವ್ರು ನೆನೆಸ್ಕೊಳ್ಳೇಬೇಕು ಈ ರಾಜ್ಯದಲ್ಲಿ ಅವ್ರ ಕೊಡುಗೆ ತುಂಬ ಅಪಾರ ಐ ಥಿಂಕ್ ಇವತ್ತು ಬೆಂಗಳೂರು ಆಗಬೇಕು ಅಥವಾ ಇಡೀ ರಾಜ್ಯದಲ್ಲಿ ಅವ್ರ ಬಗ್ಗೆ ಅವ್ರು ಮಾಡಿರೋ ಕೆಲಸಗಳು ಕಣ್ಣೆದುರುಗಡೆ ಇದೆ ಇಷ್ಟು ಅದ್ಭುತವಾದ ಬದುಕು ಬದುಕಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು ಆ್ಯಂಡ್ ಧೀಮಂತ ವ್ಯಕ್ತಿತ್ವ ಸೊ ಪರಾತ್ಮಿಕ ಶಾಂತಿ ಕೊರ್ತಾ ನಾವು ಖುದ್ದ ಇರಲಿಲ್ಲ ಸೊ ಅದರಿಂದ ಮನೆಗೆ ನಮ್ಮ ಭಾಳ ಆತ್ಮೀಯರು ಆಶೀರ್ವಾದ ಆಶೀರ್ವಾದ ಯಾವಾಗಲೂ ನಮ್ಮೇಲಿತ್ತು ಎಲ್ಲ ನಮ್ಮ ಒಂದು ಬೆಳವಣಿಗೆಗಳು ಅವರ ಹಾರೈಕೆ ಇತ್ತು ಸೊ ತುಂಬ ಮಿಸ್ ಸಜೆಸ್ಟ್ ಮಾಡಿದ್ರು ಅವರೆಲ್ಲ ಯಾವಾಗಲೂ ತುಂಬ ಒಳ್ಳೇದು ಎಲ್ಲರಿಗೂ ಒಳ್ಳೇದು ಬಯಸೋರು ಆ್ಯಂಡ್ ಪ್ರೋಗ್ರೆಸ್ನ ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ರು ಬೆಳವಣಿಗೆ ಯಾವತ್ತು ಇದು ಮಾಡ್ತಿದ್ರು ಅವರ ಮೆಂಟಾಲಿಟಿನೇ ಅಭಿವೃದ್ಧಿ ಅಥವಾ ಬೆಳವಣಿಗೆ ಕಡೆ ಇದ್ದಿದ್ದರಿಂದ ಸೊ ಯಾವಾಗಲೂ ನಮ್ಮ ಬೆಳವಣಿಗೆ ನೋಡಿ ಹರಿಸ್ತಾ ಇದ್ರು ಅವರಾಗ್ಬೋದು ಅಮ್ಮ ಆಗ್ಬೋದು ಅವರ ಇಡೀ ಕುಟುಂಬ ಸೊ ಮಿಸ್ ಮಾಡ್ಬೋದು ಹಾಂ ತುಂಬ ಹಿಂದೆ ಅದೇ ಈ ಥರ ಚಿಕ್ಕದಾಗೆ ಭೇಟಿ ಮಾಡ್ತಿದ್ದಷ್ಟೆ ಪರ್ಸ್ನಲ್ಲಾಗಿ ತುಂಬ ಇದು ಕಲಿಯೋಕ್ಕಾಗಿಲ್ಲ ಬಟ್ ಎಷ್ಟು ಕಳೆದಿದೆಯೋ ಅಷ್ಟು ಮೆಮೊರೇಬಲ್ ಮೂಮೆಂಟ್ಸ್ ಇದೆ ಅಂತ